ಮತ್ತೂರೇ ವೈಶಿಷ್ಟ್ಯಪೂರ್ಣವಾದಂತಹ ಊರು. ಅದರೊಳಗೆ ಭಾನುಪ್ರಕಾಶ್ ಅವರು ಮತ್ತಷ್ಟು ವೈಶಿಷ್ಟ್ಯಪೂರ್ಣವಾದಂತಹ ವ್ಯಕ್ತಿತ್ವವನ್ನು ಹೊಂದಿದಂಥವರು. ಒಂದು ಆಧ್ಯಾತ್ಮಿಕವಾದಂತಹ ತಳಹದಿಯಲ್ಲಿ ನಮ್ಮ ವಿಚಾರ ಪರಿವಾರದ ಸಂಘಟನೆಯ ಕಾರ್ಯಕರ್ತರ ಮಧ್ಯೆ ನಮ್ಮ ರಾಷ್ಟ್ರೀಯ ವಿಚಾರವನ್ನ, ನಮ್ಮ ಹಿಂದುತ್ವದ ವಿಚಾರವನ್ನ ಪ್ರಖರವಾಗಿ ಪ್ರಕಟಿಸಿ ಅದರೊಳಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಯುವಕರು ನಾವೆಲ್ಲರೂ ಪಾಲ್ಗೊಳ್ಳುವಂತೆ ಮಾಡಿರುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವ ಭಾನುಪ್ರಕಾಶ್ ಅವರದ್ದು. ಭಾನುಪ್ರಕಾಶ್ ಅವರು ಸರಳರು, ಸುಸಂಸ್ಕೃತರು, ಮೇಧಾವಿಗಳು, ಅತ್ಯಂತ ಚತುರ ಸಂಘಟಕರು, ಕ್ರಿಯಾಶೀಲವಾಗಿ ಸಮಾಜದ ಆಗುಹೋಗುಗಳನ್ನು ನೋಡಿ ಅದಕ್ಕೆ ಹೃದಯದ ಭಾವನೆಯಿಂದ ಸ್ಪಂದಿಸುವಂಥವ್ರು. ಅವರ ವ್ಯಕ್ತಿತ್ವದ ಅನುಭವ ನಮ್ಮೆಲ್ಲರಿಗೆ ಇದ್ದೇ ಇದೆ. ನಮಗೆ ಇಂತಹ ಒಂದು ಸನ್ನಿವೇಶ ಬರಬಹುದು ಅಂತ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಆ ಸನ್ನಿವೇಶದ ಬಂದಿದೆ ಈಗ ನಮಗೆ. ನಿಜ, ಆ ಹುಟ್ಟು ಮತ್ತು ಸಾವು ಆ ಭಗವಂತನ ಇಚ್ಛೆಯಂತೆ ನಡೆಯುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ನಾವು ಈ ಸತ್ಯವನ್ನ ನಾವು ಸ್ವೀಕರಿಸಲೇಬೇಕು. ಭಾನುಪ್ರಕಾಶ್ ಅವರು ನಮ್ಮ ಮಧ್ಯೆ ಇಲ್ಲ. ಆದರೆ ಇಂತಹ ಸಂದರ್ಭದಲ್ಲಿ ನಾವು ಭಾನುಪ್ರಕಾಶ್ ಅವರು ಯಾವ ಎಲ್ಲ ಧ್ಯೇಯೋದ್ದೇಶಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಕೆಲಸ ಮಾಡಿದ್ರು, ಆ ಧ್ಯೇಯದಲ್ಲಿ ನಾವೆಲ್ಲ ಮುನ್ನಡೆದ್ರು ಆ ಗುರಿ ಸಾಧನೆಗೆ ಬೇಕಾದಂತಹ ಬಲವಾದ ಸಂಕಲ್ಪವನ್ನ ಇಂಥ ಸಂದರ್ಭದಲ್ಲಿ ಮಾಡಬೇಕು. ಅದೇ ಭಾನುಪ್ರಕಾಶ್ ಅವರಿಗೆ ನಿಜವಾದ ಆತ್ಮಕ್ಕೆ ಸಿಗುವಂತಹ ಒಂದು ಗೌರವ, ಶಾಂತಿ ಅಂತ ನಾನು ಭಾವಿಸ್ತೇನೆ. ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕಾರು ಜವಾಬ್ದಾರಿಗಳನ್ನ ಸಮರ್ಥವಾಗಿ ಅದನ್ನ ಮುನ್ನಡೆಸ್ತಾ ಇಡೀ ರಾಜ್ಯದಲ್ಲಿ ಅಷ್ಟೇ ಯಾಕೆ, ದೇಶದಲ್ಲೇ ಒಂದು ಅಪರೂಪ ಸಂಘಟಕ ಕರ್ನಾಟಕದಲ್ಲಿ ಭಾನುಪ್ರಕಾಶ್ ಅಂತವರು ಇದ್ದಾರೆ ಅನ್ನೋದನ್ನ ಗುರುತಿಸಲ್ಪಡುವಂತೆ ಮಾಡಿದಂಥವರು ಅವರು. ಒಂದು ವೈಚಾರಿಕ ಆ ಆಧ್ಯಾತ್ಮಿಕ ತಳಹದಿಯಲ್ಲಿ ಒಬ್ಬ ಕಾರ್ಯಕರ್ತರ ಬೆಳೆದ್ರೆ ಹೇಗೆ ಬೆಳಿಬಹುದು ಅನ್ನೋದನ್ನ ಭಾನುಪ್ರಕಾಶ್ ಅವ್ರ ಮೂಲಕ ನಾವು ನೋಡಿದೀವಿ. ನಾವು ಈ ಸಾವನ್ನ, ಈ ಕಠಿಣವಾದಂತಹ ದುಃಖದ ಸಂದರ್ಭವನ್ನ ನಾವು ಸಮರ್ಥವಾಗಿ ಆ ಸತ್ಯವನ್ನ ಸ್ವೀಕರಿಸಿ ಮುಂದಿನ ನಮ್ಮ ಮಾರ್ಗ ಏನಿದೆ ಅದರೊಳಗೆ ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಿ ಮುನ್ನಡೆಯುವಂತಹ ಸಂಕಲ್ಪವನ್ನು ಇಂಥ ಸಂದರ್ಭದಲ್ಲಿ ಮಾಡೋಣ. ಅದೇ ಅವರ ಆತ್ಮಕ್ಕೆ ಸಿಗುವಂತಹ ಶಾಂತಿ ಅಂತ ನಾನು ಭಾವಿಸ್ಕೊಳ್ತೇನೆ. ಅವರು ಸಮಾಜದ ಮಧ್ಯೆ ಹತ್ತಾರು ವಿಧದ ಚಟುವಟಿಕೆಯನ್ನ ಅತ್ಯಂತ ಪ್ರಭಾವಿಯಾಗಿ ಮಾಡ್ತಾ ಇದ್ದಿದ್ದನ್ನ ನೋಡಿದ್ದೇವೆ. ನಮ್ಮ ವಿಚಾರ ಪರಿವಾರದ ಸಂಘಟನೆಗೆ ಅವರೊಂದು ಶಕ್ತಿಯಾಗಿದ್ದನ್ನ ನಾವು ನೋಡಿದ್ದೇವೆ. ಹಾಗಾಗಿ ನಾವು ಎಲ್ಲ ಸಮಾಜದ ಅನೇಕ ಕ್ಷೇತ್ರದಲ್ಲಿರುವಂಥವರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರುವಂಥವರು, ನಾವೆಲ್ಲ ಅವರ ಒಂದು ಜೀವಂತವಾಗಿ ಅವರ ಮಧ್ಯದಲ್ಲಿ ನಾವು ಒಡನಾಡದಂಥವ್ರು, ಸ್ನೇಹಿತರಾಗಿ, ಅವರ ಅಣ್ಣ ತಮ್ಮಂದಿರಂತೆ ಇದ್ದು ಕುಟುಂಬದ ಸದಸ್ಯರಾಗಿ ನಾವೆಲ್ಲ ಒಡನಾಡಿದಂಥವ್ರು. ಹಾಗಾಗಿ ಅವರ ಜೀವನದ ಹೆಜ್ಜೆ ಹೆಜ್ಜೆಯೂ ನಮ್ಮೆಲ್ಲರಿಗೆ ಸ್ಪಷ್ಟತೆ ಇದೆ. ಹಾಗಾಗಿ ನಾವು ಈ ದುಃಖದ ಸಂದರ್ಭದಲ್ಲಿಯೂ ಮಾಡಬೇಕಾದಂತಹ ಮುಂದಿನ ಕೆಲಸಗಳ ಬಗ್ಗೆ ಇನ್ನಷ್ಟು ಹೆಚ್ಚು ಬಲಿಷ್ಠವಾದ ನಂಬಿಕೆಯಿಂದ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ. ಅದೇ ಭವಿಷ್ಯದಲ್ಲಿ ಭಾರತವನ್ನ, ನಮ್ಮ ಸನಾತನ ಹಿಂದೂ ಧರ್ಮವನ್ನ ನಾವು ಇನ್ನಷ್ಟು ಹೆಚ್ಚು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಿ ಜ್ಞಾನದ ಭಾರತದ ಸಂಪತ್ತೇನಿದೆ ಆ ಸಂಪತ್ತಿನ ಮೂಲಕ ಜಗತ್ತಿಗೆ ಒಂದು ಬೆಳಕನ್ನು ನೀಡುವಂತಹ ಮಾರ್ಗದಲ್ಲಿ ನಾವೆಲ್ಲ ಮುನ್ನಡೆಯೋದಕ್ಕೆ ಒಂದು ಅಳಿಲು ಸೇವೆಯನ್ನಾದರೂ ಸಲ್ಲಿಸುವಂತಹ ಪ್ರೇರಣೆಯನ್ನ ನಾವು ಭಾನುಪ್ರಕಾಶ್ ಅವರ ಜೀವನದಿಂದ ನಾವು ಪಡೆದಿದ್ದೇವೆ.
ले लेना आधा चाहिए।
ಆ ಪ್ರೇರಣೆಯಿಂದ ಇನ್ನಷ್ಟು ಹೆಚ್ಚು ಮುಂದೆ, ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಿ ನಾವು ಮುನ್ನಡೆಯೋಣ ಅನ್ನುವಂತಹ ಒಂದು ಮಾತನ್ನ ನಿಮ್ಮ ಜೊತೆಯಲ್ಲಿ.
ಸರ್. ಹಾಂ, ಸರಿ ಸರಿ ಸರಿ. ಅದೀಗ ಅರ್ಧ ಗಂಟೆ ಆದ್ಮೇಲೆ ಒಂದು ನಿಮಿಷ.